ಅದೇ ನಾಯಿ ಅಷ್ಟೊಂದು ಜೋರಾಗಿ ಬೋಳ್ತಾ ಇದೆ.
ರಘುನಂದ್ ಇಲ್ವೇ?
ನಾಗರಾವ್ ಮರಿ.
ನಾಗಮರಿ.
ಹ್ಞೂ.
ನಾನು ಇಲ್ಲಿಗೆ ಬಂದಾಗ ಧುಮುಕ್ತು.
ಅದು ಇದೆ ಸರ್ ಅಲ್ಲಿ.
ನಾನು ಏನೋ ಅಂದ್ಬಿಟ್ಟು ಬಂದ್ಬಿಟ್ಟೆ ಒಳಕ್ಕೆ. ಅವ್ರು ಬಾಗ್ಲಾಕರು ದಡ್ಡನೆ ನೋಡಿ, ಇಲ್ಲಿ ಇಂಥ ಸಂದಿಗೆಲ್ಲ ಸೇರ್ಕೊತಾವಂತೆ ಹೇಳಿದ್ರು ಈಗ.
ಸೇರ್ಕೊಳ್ಳುತ್ತೆ.
ಹೌದಾ?
ಸೋಫಾ ಒಳಗೆ ಬೆರಳು, ಈ ಥರ ಸೋಫಾ ಸಂಧಿ ಇಲ್ಲೆಲ್ಲ ಸೇರ್ಕೊಳ್ಳುತ್ತೆ.
ಹಾಂ ಹಾಂ.
ಕೈ ಹಾಕ್ಬಾರ್ದಂತೆ.
ಬೇಸಿಗೆ ಚಳಿಗಾಲ ಅಲ್ವಾ, ಇದಕ್ಕೆ ಬೆಚ್ಚಗಿರೋ ಜಾಗ ಬೇಕು. ಶೂಸ್ ಒಳಗೆ ಸೇರ್ಕೊಳ್ಳುತ್ತೆ, ಎಲ್ಲಿ ಬೇಕನ್ನ ಸೇರ್ಕೊಳ್ಳುತ್ತೆ, ಹುಷಾರಾಗಿರ್ಬೇಕು.
ಆ ಬಾಕ್ಸ್ ಕೊಡಮ್ಮ.
ಹಾಂ, ಕೊಡ್ಕಂದ.
ಆಮೇಲೆ ಹಾಕ ಹಾಕ.
ನೀನು ಮಾಡ್ತಿದ್ದೀಯಮ್ಮ?
ಹಂಗಾದ್ರೆ ಇಂಜೆಕ್ಷನ್ ನೋಡ್ಕೊಳ್ತೇನೆ ಅಪ್ಪನಿಗೆ.
ಸೂಪರ್. ಹ್ಞೂ.
ಏ ಬಾರೋ, ಏನು ಮಾಡಲ್ಲ ಬಾಪ್ಪ.
ಏ ಬಾರೆ.
ಗಾಡಿ ತಗೊಂಡ್ರು.
ಬನ್ನಿ ಬನ್ನಿ.
ಏ, ಹಂಗೆಲ್ಲ ಅನ್ಬಾರ್ದು. ಅಮ್ಮ, ಹುಷಾರಾಗಿದ್ದೀರಾ?
ಹ್ಞೂ, ಹುಷಾರಾಗಿದ್ದೀನಿ ಕಣಪ್ಪ.
ಬಾಕಂದ, ನೋಡು ಹೆಂಗೆ ಮಲಗಿದ್ದಾನೆ.
ಹ್ಞೂ, ನುಲ್ಕೊಂಡು ಮಲಗ್ಬಿಟ್ಟವನೆ.
ಹ್ಞೂ, ಇಷ್ಟೇ. ಡಬ್ಬ ಕೊಡ್ಕಂದ. ರಮೇಶ, ನೀನೇ ಹಿಡಿಬೋದಿತ್ತಪ್ಪ.
ಹ್ಮ್.
ಹೋಕಂದ, ಒಳಗೋ ಬಂಗಾರ, ಬಂಗಾರ ಒಳಗು, ಬಂಗಾರ ಒಳಗೋಗಮ್ಮ, ಒಳಗೋಕಂದ, ಒಳಗೋಗು ಬಂಗಾರ. ಇದು ಹಲ್ಲಿ ತಿನ್ನಕ್ಕೆ ಬರ್ತಣ್ಣ. ಹಲ್ಲಿ ಎಲ್ಲಿರುತ್ತೆ ಅಲ್ಲಿ ಬರುತ್ತೆ. ಹೋಕಂದ ಒಳಗೆ. ಹಂಗೆ ಇರುತ್ತೆ ತಾಳಕಂದ, ಹಂಗೆ ಇರಲಿ, ಹಂಗೆ ಇರಲಿ ತಾಳ್ಕಂದ.